ಅದ್ದೂರಿ ಜೋಡಿಯ ಅದ್ದೂರಿ pan India cinema Martin. Action prince Dhruva Sarja ಅಭಿನಯದ ಮಾರ್ಟಿನ್ ಡಬ್ಬಿಂಗ್ ಕಂಪ್ಲೀಟ್ ಮಾಡಿದ ಮಾರ್ಟಿನ್ ಚಿತ್ರತಂಡ. ಮಾರ್ಟಿನ್ ಸ್ಯಾಂಡಲ್ವುಡ್ ಅಂಗಳದ ಬಹು ನಿರೀಕ್ಷಿತ ಸಿನಿಮಾ. ನಟ, ನಿರ್ದೇಶಕ, ಬಜೆಟ್ ಹಾಗೂ ಚಿತ್ರದ ಅದ್ದೂರಿ ಮೇಕಿಂಗ್ನಿಂದ ಸದಾ ಸುದ್ದಿಯಲ್ಲಿರುವ ಸಿನಿಮಾ. ಚಿತ್ರದ ನಯಾ ಸುದ್ದಿಗಳು ಒಂದೊಂದಾಗಿ ತೇಲಿ ಬರ್ತಿದ್ದಂಗೆ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅಭಿಮಾನಿ ಬಳಗದಲ್ಲೂ ಸಿನಿಮಾ ನೋಡುವ ಕಿಚ್ಚು ಜೋರಾಗಿದೆ. ಬರೋಬ್ಬರಿ 240 ದಿನ ಚಿತ್ರೀಕರಣ ಮುಗಿಸಿ ಸುದ್ದಿಯಾಗಿದ್ದ ಚಿತ್ರತಂಡ ಇದೀಗ ಚಿತ್ರದ ಡಬ್ಬಿಂಗ್ ಕಂಪ್ಲೀಟ್ ಮಾಡಿದೆ. ಮಾರ್ಟಿನ್ ಗಾಂಧಿನಗರದಲ್ಲಿ ಸಖತ್ ಸದ್ದು ಸುದ್ದಿಯಲ್ಲಿರುವ ಸಿನಿಮಾ. ಆಕ್ಷನ್ ಪ್ರಿನ್ಸ್ ಈ ಚಿತ್ರದ ಮೂಲಕ ಪ್ಯಾನ್ ಇಂಡಿಯಾ ನಟನಾಗಿ ತೆರೆ ಮೇಲೆ ಮಿಂಚಲಿದ್ದಾರೆ. ಈ ಚಿತ್ರದ ಮೇಲೆ ಇನ್ನಿಲ್ಲದ ನಿರೀಕ್ಷೆ ಮೂಡಲು ಮತ್ತೊಂದು ಕಾರಣ ಹೀರೋ ಡೈರೆಕ್ಟರ್ ಕಾಂಬಿನೇಷನ್. ಹೌದು, ಧ್ರುವ ಸರ್ಜಾಗೆ ಬಿಗ್ ಬ್ರೇಕ್ ತಂದುಕೊಟ್ಟ ಅದ್ಧೂರಿ ಸಿನಿಮಾ ಕಾಂಬೋ ಮಾರ್ಟಿನ್ನಲ್ಲಿ ಮತ್ತೆ ಒಂದಾಗಿದೆ. ಎಪಿ ಅರ್ಜುನ್ ಅದ್ದೂರಿಯಲ್ಲಿ ಸೃಷ್ಟಿಸಿದ್ದ ಮ್ಯಾಜಿಕ್ ಅನ್ನ ಮತ್ತೊಮ್ಮೆ ಆಕ್ಷನ್ ಪ್ರಿನ್ಸ್ ಜೊತೆ ಸೇರಿ ಸೃಷ್ಟಿಸಲು ಹೊರಟಿರುವ ಸಿನಿಮಾ. ಸಹಜವಾಗಿಯೇ ಈ ಹಿಟ್ ಕಾಂಬೋ ಒಂದಾದಲ್ಲಿಂದ ಸಿನಿಮಾ ಮೇಲೂ ಇನ್ನಿಲ್ಲದ ನಿರೀಕ್ಷೆ ಹುಟ್ಕೊಂಡಿದೆ. ಇತ್ತೀಚೆಗೆ ಲಾಂಗ್ ಶೆಡ್ಯೂಲ್ ಚಿತ್ರೀಕರಣ ಮುಗಿಸಿದ್ದ ಚಿತ್ರತಂಡದಿಂದ ಡಬ್ಬಿಂಗ್ ಕಂಪ್ಲೀಟ್ ಆದ ಸುದ್ದಿ ತೇಲಿ ಬಂದಿದ್ದು, ಇನ್ಮೇಲಿಂದ ಮಾರ್ಟಿನ್ ನಯಾ ಸಮಾಚಾರಗಳು ಸಿನಿಮಾ ಪ್ರೇಕ್ಷಕರನ್ನ ಕ್ಯೂರಿಯಸ್ಗೊಳಿಸೋದಂತೂ ಸತ್ಯ. ಮಾರ್ಟಿನ್ನಲ್ಲಿ ಧ್ರುವ ನಯ ಅವತಾರ ತಾಳಿದ್ದಾರೆ. ಪೋಸ್ಟರ್ಗಳಲ್ಲಿ ಆಕ್ಷನ್ ಪ್ರಿನ್ಸ್ ಲುಕ್ ನೋಡಿ ಕಿಕ್ಕೇರಿಸಿಕೊಂಡಿರುವ ಭಕ್ತಗಣ ಸಿನಿಮಾಕ್ಕಾಗಿ ಬರೋಬ್ಬರಿ 2 ವರ್ಷದಿಂದ ಚಾತಕ ಪಕ್ಷಿಗಳಂತೆ ಕಾಯ್ತಿದ್ದಾರೆ. ನಿರ್ದೇಶಕರೇ ಹೇಳುವಂತೆ ಸುಮಾರು 90 ಕೋಟಿ ವೆಚ್ಚದಲ್ಲಿ ಮಾರ್ಟಿನ್ ಸಿನಿಮಾ ತಯಾರಾಗಿದೆ. ಹಾಗಾಗಿ ಅದ್ದೂರಿತನಕ್ಕೇನೂ ಇಲ್ಲಿ ಕೊರತೆ ಇಲ್ಲ ಅನ್ನೋದು ಕನ್ಫರ್ಮ್. ಅರ್ಜುನ್ ಸರ್ಜಾ ಕಥೆಯಲ್ಲಿ ಅರಳಿರುವ ಮಾರ್ಟಿನ್ ಈಗಾಗಲೇ ಟೀಸರ್ ಮೂಲಕ ಸಖತ್ ಹೈಪ್ ಕ್ರಿಯೇಟ್ ಮಾಡಿದೆ. ಮೇಕಿಂಗ್ ಝಲಕ್ ಕೂಡ ಸಿಕ್ಕಾಪಟ್ಟೆ ಪ್ರಾಮಿಸಿಂಗ್ ಆಗಿದೆ. ಇದೆಲ್ಲವೂ ಮಾರ್ಟಿನ್ ಮೇಲೆ ಇನ್ನಿಲ್ಲದ ನಿರೀಕ್ಷೆ ಮೂಡಲು ಕಾರಣ. ಉದಯ್ ಕೆ ಮೆಹ್ತಾ ಅದ್ಧೂರಿ ನಿರ್ಮಾಣದಲ್ಲಿ ಮೂಡಿಬಂದಿರುವ ಈ ಚಿತ್ರಕ್ಕೆ ಮಣಿ ಶರ್ಮಾ ಸಂಗೀತ, ರವಿ ಬಸ್ರೂರು ಹಿನ್ನೆಲೆ ಸಂಗೀತ, ಸತ್ಯ ಹೆಗಡೆ ಕ್ಯಾಮೆರಾ ವರ್ಕ್ ಮಾಡಿದ್ದಾರೆ. ಹೀಗೆ ಘಟಾನುಘಟಿ ತಾಂತ್ರಿಕ ಬಳಗ ಹೊಂದಿರುವ ಈ ಚಿತ್ರಕ್ಕೆ ವೈಭವಿ ಶಾಂಡಿಲ್ಯ, ಅನ್ವೇಷಿ ಜೈನ್ ನಾಯಕಿಯರು. ಮಾಳ್ವಿಕಾ ಅವಿನಾಶ್, ಅಚ್ಯುತ್ ಕುಮಾರ್, ಚಿಕ್ಕಣ್ಣ ಒಳಗೊಂಡ ಬಹುದೊಡ್ಡ ತಾರಾಗಣವು ಚಿತ್ರದಲ್ಲಿದೆ.